ಲಾ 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 ಲಾ.
ಹಲೋ.
ಹಲೋ ಚಿನ್ನು, ಹೇಗಿದ್ದೀಯಾ?
ಹಲೋ, ಯಾರು?
ಯಾಕೆ ಚಿನ್ನು, ಯಾಕೆ ಮರ್ತ್ಬಿಟ್ಟ? ನಾನು ವಿಕಿ.
ನೀನು ಬಾಯಲ್ಲಿ ಮುಣ್ಣಾಕ ನೀನು ಎಲ್ಲಿ ಹೋಗಿದೆ ಇಷ್ಟು ದಿವಸ? ಯಾಕೆ ಫೋನ್ ಮಾಡು ಸ್ವಿಚ್ ಆಫ್ ಮಾಡ್ಕೊಂಡಿದ್ದೆ? ನೀನ್ ನಿಜಕ್ಕೂ ಈ ತರ ಮಾಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ. ಅಲ್ಲ, ಊಟ ತಕ ಬರ್ತೀನಿ ಇಲ್ಲೇ ಇರು ಅಂದ್ಬಿಟ್ಟು ಹೋಟ್ಲು ರೂಮಲ್ಲಿ ಬಿಟ್ಬಿಟ್ಟು ಹೋದ ನೀನು ತಿರುಗಿ ಬರ್ನಿವಲ್ಲ ನೀನು. ಹಿಂಗ ಬುದ್ಧಿ ಕಲಿದು ನೀನು. ಯಾಕೆ ಹಿಂಗೆ ನಂಗೆ ಮೋಸ ಮಾಡಿದೆ, ಅನ್ಯಾಯ ಮಾಡಿದೆ? ದೇವ್ರು ಒಳ್ಳೇದು ಮಾಡಿಕಿಲ್ಲ ನಿನ್ಗೆ.
ಚಿನ್ನು, ನಾನು ಸ್ವಲ್ಪ ಅರ್ಥ ಮಾಡ್ಕೊ ಚಿನ್ನು. ನಿಜಕ್ಕೂ ನೀನು ಬಿಟ್ಬಿಟ್ಟು ಹೋಗಬೇಕು ಅನ್ನೋ ಉದ್ದೇಶ ನನಗಾಗಿರಲಿಲ್ಲ. ನೋಡು, ನನಗೆ ಅದೇ ತಕ್ಷಣ ಒಂದು ಫೋನ್ ಬಂತು. ಆ, ಮೀನಾಕ್ಷಿ ಫೋನ್ ಮಾಡಿಬಿಟ್ಟು ನಾನು ಸೂಸೈಡ್ ಮಾಡ್ಕೊತೀನಿ ಅಂತ ಭಯಪಡಿಸ್ಬಿಟ್ಲು. ಆ, ಅದಕ್ಕೆ ನನಗೆ ಭಯ ಆಗ್ಬಿಟ್ಟು ನಾನು ಊರಿಗೆ ಹೊರಟ್ಬಿಟ್ಟೆ. ಅದು ಬಿಟ್ಟರೆ ನೀನು ಮೋಸ ಮಾಡಬೇಕು ಅನ್ನೋದಿಲ್ಲಪ್ಪ. ನನ್ನ ಸ್ವಲ್ಪ ಅರ್ಥ ಮಾಡ್ಕೊ. ನೋಡು, ನಾನು ತುಂಬ ಒಳ್ಳೆ ಹುಡುಗ, ನಾನು ಆ ಥರ ಕೆಟ್ಟ ಹುಡುಗ ಅಲ್ಲ. ಎಲ್ಲಿದ್ದೀಯಾ? ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ.
ಏನ್ ಮಿಸ್ ಮಾಡ್ಕೊಂಡೆ ಏನೋ ಕಾಣೆ. ಅಲ್ಲ, ನಿನ್ನ ಹಚ್ಕೊಂಡು ಒಳ್ಳೆ ಸರಿಯಾಗಿ ಮಾಡ್ಕೊಂಡೆ ನಾನು. ನನ್ನ ಜೀವನನೇ ಯಾಕೆ ಕುಡಿಸ್ಬಿಟ್ಟಲ್ಲ ನೀನು? ಅಲ್ಲ, ಮೀನಾಕ್ಷಿ ಸತ್ರ ಸಹ ಹೇಳೋಳು. ಹಂಗಾರೆ ನಾನ್ ಬೇಡ ಅಲ್ವಾ ನಿನಗೆ? ಅವಳೇ ಆಗ್ಬೇಕು. ನೋಡಿ, ಎಷ್ಟ್ರ ಮಟ್ಟಕ್ಕದೆ ಬುದ್ಧಿ, ಎಷ್ಟ್ರ ಮಟ್ಟ ಕಲ್ತಿದ್ದಿ ನೀನು. ನನ್ನ ಹಂಗೆ ಹೋಟ್ಲ ಬಿಟ್ಬಿಟ್ಟು ಹೋದಲ್ಲ ನೀನು. ಬಿಲ್ಲು ಕೊಡ್ತಂಗೆ ನಾನು ಏನು ಮಾಡ್ಬೇಕಾಗಿತ್ತು? ನಾನು ಕದ್ದು ಬಂದೀನಿ, ಅದು ಗೊತ್ತಾ ನಿನಗೆ? ಹಾ, ನಿನ್ ಜನ್ಮಕ್ಕೆ ಬೆಂಕಿ ಕ ನೀನು ನಾಚ್ಕಾಯ್ಕು ನಿನ್ ಜನ್ಮಕ್ಕೆ. ಆ, ಕಾಸು ಕೊಡ್ತಂಗೆ ಕದ್ದು ಬಂದಿರೋದು ಏನು? ನಾನು ನನ್ನ ಮುಡಿಕೊಂಡಿದ್ದೆ ನಾನು ಕೊಡಕ್ಕೆ ಬುದ್ಧಿಲ್ಲ ನಿನಗೆ.
ಸಾರಿ ಚಿನ್ನು, ನೋಡು, ದಯವಿಟ್ಟು ನಾನು ಅರ್ಥ ಮಾಡ್ಕೋ. ನೋಡು, ದಯವಿಟ್ಟು. ನಾನು ಆವತ್ತು ಏನು ಮಾಡೋಕ್ಕೆ ಪರಿಸ್ಥಿತಿ ಇರಲಿಲ್ಲ. ಮೀನಾಕ್ಷಿ ಅವ್ರು ಫೋನ್ ಮಾಡಿ ನಾನು ಸೂಸೈಡ್ ಮಾಡ್ಕೋತೀನಿ ಅಂತ ಹೇಳಿದ್ರಿಂದನೇ ನಾನು ಬಂದಿದ್ದು. ಇಲ್ಲಾಂದರೆ ನಾನು ಬರ್ತಿರಲಿಲ್ಲ. ನಾನು ಬಂದ ಮೇಲೆ ನಾನು ಯಾವುದೇ ಕಾರಣಕ್ಕೂ ಕೂಡಲೇ ಇಲ್ಲ. ಹಾಗೇನೆ ಫೋನ್ ಕಿತ್ಕೊಬಿಟ್ಲು. ನೋಡಿ, ಈಗ ನಾನು ಮಾಡಿರೋದು ಬೇರೆ ನಂಬರಿಂದ ಅಲ್ವಾ? ಆ, ಮನೆಯಿಂದ ಆಚೆನೇ ಬಿಡ್ತಿಲ್ಲ ನನ್ನ. ಇವಾಗ ಒಂದು ಸ್ವಲ್ಪ ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಬಂದಿರೋದು ನಾನು.
ನಿಮ್ಮಂಥವ್ರಿಗೆಲ್ಲ ಯಾಕೆ ಬೇಕು? ಮುಚ್ಕೊಂಡು ಸುಮ್ಮನೆ ಇರ್ಬೇಕಾಗಿತ್ತು ನೀನು ಮೀನಾಕ್ಷಿ ಜೊತೆಲೇ. ನೀನು ನನ್ನ ಹಿಂಗೆ ಅಲ್ಲಿಗೆ ಹೋಗೋದ ಇಲ್ಲಿಗೆ ಹೋಗೋದ ಅಂದ್ಬಿಟ್ಟು ನನ್ನ ಹಿಂಗೆ ಮಾಡ್ದೆ ನೀನು. ಇವತ್ತು ಯಾವ ಪರಿಸ್ಥಿತಿಲಿ ಇವ್ನಿಗೆ ಗೊತ್ತಾ? ನಾನು ನನ್ನ ಪರಿಸ್ಥಿತಿ ಯಾರಿಗೆ ಹೇಳ್ಕೊಳ್ಳನೆ? ನಿನ್ ಗಂಡಂಗೆ ಡೈವರ್ಸ್ ಕೊಟ್ಬಿಡು, ನಾನು ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ನೀನು ನೀನು ಮೀನಾಕ್ಷಿನ ಹೆಚ್ಚಾಗೋಳು ನನಗಿಂತವೇ. ನೋಡಿ, ಎಷ್ಟ್ರ ಮಟ್ಟ ಬುದ್ಧಿ ಕಲ್ತಿದೀಯ ನೀನು.
ಚಿನ್ನು, ದಯವಿಟ್ಟು ನಾನು ಅರ್ಥ ಮಾಡ್ಕೊ ನೀನು. ಯಾಕೆ ಹಿಂಗೆ ಇಷ್ಟೆಲ್ಲ ಬೇಜಾರು ಮಾಡ್ಕೋತಾ ಇದೀಯ ನೀನು? ನೋಡು, ನಾನು ಯಾವುದೇ ಕಾರಣಕ್ಕೂ ನಿನ್ನ ಕೈ ಬಿಡಲ್ಲ, ಅವಳು ಕೈ ಬಿಡಲ್ಲ. ಎಲ್ಲರೂ ನಾನು ಸಾಕ್ತೀನಿ.
ಏನ್ ಸಾಕಿಯೇ? ಏನ್ ಸಾಕಿಯೇ ನೀನು? ಸಾಕ್ತೀಯ ನೀನು? ಸಾಕ್ತೀಯೇ ನೀನು? ಹೋಟ್ಲಿನ ಕದ್ದೋದಲ್ಲ ನೀನು ಸಾಕ್ತೀಯೇ? ನಿನ್ ನಂಬ್ಕೊಂಡು ನಾನು ಬಂದಲ್ಲಿ ನಿನ್ಗುಟ್ಟೆ ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ಇವತ್ತಿನ ಪರಿಸ್ಥಿತಿ ಹೆಂಗದೆ ಅಂತ ನನಗೆ ಗೊತ್ತು, ನಿನ್ಗೇನು ಗೊತ್ತು?
What happen? ಏನಾಗಿದೆ ನಿನ್ನ ಪರಿಸ್ಥಿತಿಗೆ? ಹೇಳು ಚಿನ್ನು, ಹೇಳು. ಅದೇನೇ ಕಷ್ಟ ಆದರೂ ನಾನು ನಿನಗೆ ಪರಿಹಾರ ಮಾಡೇ ಮಾಡ್ತೀನಿ.
ಏನ್ ಪರಿಹಾರ ಮಾಡಿಯೇ? ಆ, ನಾನು ಗರ್ಭಿಣಿಯಾಗಿವ್ನಿ.
ಆ, ಗರ್ಭಿಣಿಯಾ? ಓ ಮೈ ಗಾಡ್, ಎಂಥ ಸಿಹಿಯ ಸುದ್ದಿ ಹೇಳ್ದೆ.
ಆಯ್ತು, ನಾಚ್ಕಾಯ್ಕೊ ನಿನ್ ಜನ್ಮಕ್ಕೆ ನಾಚ್ಕಾಯ್ಕೊ ಹೇಳು. ನನಗೆ ಇಲ್ಲಿ ಗಾಬ್ರಕಂಡ್ ಕೂತದೆ. ನಾ ಏ- ಏನಪ್ಪ ಮಾಡನಿ, ಎಂತಪ್ಪ ಮಾಡನಿ ಅಂದ್ಬಿಟ್ಟು, ಓ ಅಲ್ಲಿದ್ರೆ ಅಲ್ಲಿ ಊರವ್ರಿಗೆಲ್ಲ ಗೊತ್ತಾಯ್ತದೆ ಅಂದ್ಬಿಟ್ಟು ನಾನು ಬಂದು ನಮ್ಮ ದೊಡ್ಡಮ್ಮನ ಮನೆಯವನಿಗೆ ಗೊತ್ತಾ ಕೇರ್ ನಗರದಲ್ಲಿ. ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಲ್ಲ. ಹಂಗು ನಮ್ಮ ಅಮ್ಮ ಆಬಸರ್ ಮಾಡಿಸ್ಕೊಂಡ್ಬಿಟ್ಟೆಲ್ಲ ಡಾಕ್ಟರ್ ತವೆಲ್ಲ ಕೇಳ್ಕೊತು. ಡಾಕ್ಟ್ರುಗಳು ಒಪ್ನಿಲ್ಲ ಉಗಿದ್ ಕಳ್ಸವ್ರೆ. ಈಗ ಅಲ್ಲಿದ್ರೆ ಊರಲ್ಲಿದ್ರೆ ವಾಂತಿ ಪಾಂತಿ ಸುಸ್ತು ಸಂಕಟ ಅಂದಾಗ ಅನುಮಾನ ಬರ್ತದೆ ಅಂದ್ಬಿಟ್ಟು ಈಗ ನಮ್ಮ ದೊಡ್ಡಮ್ಮನ ಮನೆಯವನಿಗೆ ಗೊತ್ತಾ. ಇಲ್ಲಿ ನಮ್ಮ ದೊಡ್ಡಮ್ಮನಿಗೂ ಆ ವಿಷಯ ಹೇಳಿಲ್ಲ ನಾನು. ನಮ್ಮ ಕಷ್ಟ ಭಗವಂತನ ಗೊತ್ತು. ನಿಮ್ಮಂಥವ್ರನ್ನ ನಂಬ್ಕೊಂಡು ನಾನು ಬಂದಲ್ಲ, ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು. ನನಗಿಂತ ನಿನಗೆ ಮೀನಾಕ್ಷಿನೇ ಹೆಚ್ಚಾಗಿದ್ದದ.
ಸಾರಿ ಸಾರಿ ಚಿನ್ನು, ನಾನು ನಿಜಕ್ಕೂ ನಿನ್ನ ಕೈ ಕೊಡಬೇಕು ಅನ್ನೋದಾಗಿದ್ರೆ ಇವಾಗ ಯಾಕೆ ಫೋನ್ ಮಾಡ್ತಿದ್ದೆ? ನಿನ್ನ ಖಂಡಿತವಾಗ್ಲೂ ಮದುವೆ ಮಾಡ್ಕೋತೀನಿ ನೋಡು. ನಿನ್ನ ಗಂಡ ನೀನು ಡಿವೋರ್ಸ್ ಕೊಟ್ಟ ತಕ್ಷಣ ನಂದು ನಿಂದು ಮದುವೆ, ಸರಿನಾ? ಅಲ್ಲಿವರೆಗೆ don't worry. ಹಾಗೇನೇ ಪಾಪುಗೆ ಏನೂ ಮಾಡಬೇಡ ನೋಡು, ದಯವಿಟ್ಟು. ಆಗಲಿ ಒಂದು ಪಾಪು, ಏನೂ ಆಗಲ್ಲ. ನಿನಗೊಂದು ಪಾಪು, ಮೀನಾಕ್ಷಿಗೊಂದು ಪಾಪು, ಸ್ವಾತಿಗೊಂದು ಪಾಪು, ಮೂರು ಜನಕ್ಕೊಂದೊಂದು ಪಾಪು ಆಗಲಿ ಬಿಡು.
ಹಾಂ, ನೀನು ಸರಿಯಾಗಿ ಹೇಳ್ತಾ ಇದೀಯೇ. ಅದೇ ಅದೇನೋ ಅಂತಿದ್ರಂತಂಗೆ ಆಯಿತು. ಏನು ಮಾನ ಮರೋದಿಲ್ಲ ನಿನಗೆ? ನೋಡು, ನನಗೆ ಅದೆಲ್ಲ ಗೊತ್ತಿಲ್ಲ. ಆ ಮೀನಾಕ್ಷಿ ಬಿಟ್ಬಿಟ್ಟು ನೀನು ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರು ಸರಿ, ಇಲ್ಲ ಅಂದ್ರೆ ಮಾತ್ರ ನಾನು ಎಂಥವಳು ಅಂತ ತೋರಿಸ್ತೀನಿ. ಫೋನ್ ಮಾಡಲಿ ಅಂತಾನೆ ಕಾಯ್ತಾ ಇದ್ದಿದ್ದು. ನಿನ್ನಿಂದ ನನಗೆ ಈಗ ಅನ್ಯಾಯ ಆಗೋದಲ್ಲ. ನಾನು ಯಾರು ಕೊಟ್ಟು ಹೋಗಿ ಹೇಳ್ಕೊಳೋದು? ನಾನು ಯಾರು ಕೊಟ್ಟು ಹೋಗಿ ಹೇಳ್ಕೊಳನೆ? ತಿರ್ಗಾ ಮಾತಾಡ್ತೀಯಲ್ಲ ಮಾತಾ ನೀನು. ನಿನ್ನ ಮಾತು ಕತೆ ಏನು ಬಿಡಕನಪ್ಪ. ನನಗೆ ಬೇಕಾಗಿರೋದು ನ್ಯಾಯ. ನನಗೆ ನನಗೆ ಹಿಂಗೆ ಮೋಸ ಅನ್ಯಾಯ ಮಾಡಿರ್ತಾನೆ. ನೀನು ಏನಂದಿದ್ದೆ ಅವತ್ತು? ಡೈವರ್ಸ್ ಕೊಟ್ಬಿಟ್ಟು ಬಾ, ನಾನು ನೋಡ್ಕೊತೀನಿ ಅಂದೆ ತಾನೆ. ಈಗ ನಾನು ಡೈವರ್ಸ್ಗೆ ಎಲ್ಲ ರೆಡಿ ಮಾಡ್ತೀನಿ. ಅವನು ನನಗೆ ಬೇಡ ಅಂತ ಇದ್ದಾನಂತೆ, ಅವನೇ ಕೊಟ್ಟನಂತೆ ಡೈವರ್ಸ, ಸರಿಯಾ? ಅವನೇ ಡೈವರ್ಸ್ ಕೊಡೋಕೆ ಅಂದ್ಬಿಟ್ಟು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದಾನಂತೆ, ಕೊಡ್ತಾನೆ. ಕೊಟ್ಟ ಮೇಲೆ ನೀನು ಅದೆಲ್ಲ ಕರ್ಕೊಂಡೋಗಿ ಇರ್ಸ್ಕೊಂಡು ಇರ್ಸ್ಕೊ. ಅಲ್ಲಿ ಗಂಟ ಕಾಲ ಕಳೀತಾ ಇರ್ತೀನಿ ನಮ್ಮ ದೊಡ್ಡಮ್ಮನ ಮನೆ. ನಮ್ಮ ದೊಡ್ಡಮ್ಮ ಅಲ್ಲಿ ಆ ಕೆಲಸ ಈ ಕೆಲಸ ಅಂದ್ಕೊಂಡು ನನಗೆ ಹೆಂಗೆ ತಲೆ ತಿಂತಾಳು ಗೊತ್ತಾ? ಬಸ್ರಿ ಹೆಂಗ್ಸ್ನ ಹೆಂಗೆ ನೋಡ್ಕೋಬೇಕು ನೀನು? ಎಡ್ತಿಗೆ ಎದ್ರಕೊಂಡು ಕೋಣೆ ಒಳಗೆ ಹೊತ್ಕೊಂಡು ಕೂತ್ಕೊಬಿಟ್ರೆ ನಾನೇನು ಮಾಡಬೇಕು ಅದಕ್ಕೆ? ಅದೆಲ್ಲ ನನಗೆ ಗೊತ್ತಿಲ್ಲ. ಈಗ ಬಂದು ನೀನು ಅದೆಲ್ಲಿ ಇರ್ಸ್ಕೊಂಡು ಇರ್ಸ್ಕೊ. ಅವನು ಡೈವರ್ಸ್ ಕೊಡೋಗಂಟ ನಾನು ಘನ ಗಂಭೀರವಾಗಿರ್ತೀನಿ. ಆಮೇಲೆ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು ನಿನಗೆ. ಆರಾಮ ಓದಿ ಕಳ್ಕೊಬಾರ್ದು ಅಂತ ಸುಮ್ಮನೆ ಇರೋದು ನಾನು. ಇಲ್ಲಾಂದ್ರೆ ಬಂದು ಅಲ್ಲೇ ರಂಪ ಮಾಡೋನು, ಆಡ್ಕೊತಾರೆ ಸುಮ್ಮನೆ. ಈಗ ಜನಗಳು ಹಾಡ್ಕೊತವ್ರೆ ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು. ಇಲ್ಲಾಂದ್ರೆ ಸುಮ್ಮನೆ ಇರ್ತಿದ್ದೆ ನಾನು.
ಆಯಿತು ಸ್ವೀಟ್ ಹಾರ್ಟ್, ನನಗೆ ಗೊತ್ತಿಲ್ಲ ನೀನೇನು ಅಂತ. ನೋಡು, ತಲೆಗೆ ಇಡ್ಸ್ಕೊಬೇಡ. ಏನು ಮಾಡಲಿ ನಾನು? ನಮ್ಮ ಅತ್ತೆನೂ ನನ್ನ ಮೀನಾಕ್ಷಿನೂ ಬಿಡ್ತೇನೆ ಇಲ್ಲ ಹೊರಗಡೆ ಹೋಗೋಕೆ. ನನ್ನ ತುಂಬ ಟಾರ್ಚರ್ ಕೊಡ್ತಾಯಿದ್ದಾರೆ ನನಗೆ. ಫೋನ್ ಕೂಡ ಕಿತ್ಕೊಬಿಟ್ರು. ಆದ್ದರಿಂದ ಯಾರ ಹತ್ರನೂ ಇಸ್ಕೊಂಡು ಮಾಡಿದ್ದೀನಿ ಫೋನ್ನ, ಸರಿನಾ? ನಾನು ಅವಾಗ ಅವಾಗ ಫೋನ್ ಮಾಡ್ತಾಯಿರ್ತೀನಿ. ಹಾಗೆಯೇ ನಿಮ್ಮ ದೊಡ್ಡಮ್ಮ ಎಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ?
ಅವರು ಕೆಲ್ಸಕ್ಕೆ ಹೋಗ್ತಾರೆ ಫ್ಯಾಕ್ಟ್ರಿಗೆ.
ಎಷ್ಟೊತ್ತಿಗೆ ಹೋಗ್ತಾರೆ?
ಅವರು ಎಂಟು ಗಂಟೆಗೆ ಹೋದ್ರೆ ಇನ್ನು ರಾತ್ರಿ ಎಂಟು ಗಂಟೆನೇ ಬರೋದು.
ಹೌದಾ? ಸರಿ ಚಿನ್ನು, ಆಯಿತು, ನಾನು ನಾಳೆ ಬರ್ತೀನಿ, ಆಯಿತಾ?
ಬೇಡ ಬೇಡ ಬೇಡ, ಇಲ್ಲೆಲ್ಲ ಬರೋದೇನು ಬೇಡ ಕಣಪ್ಪ. ಆಮೇಲೆ ಅದು ಯಾವ ಗಾಚಾರ. ಆಮೇಲಿಂದ ನಮ್ಮ ದೊಡ್ಡಮ್ಮ ಸಿಕ್ಕಾಕೊಂಡ್ರೆ ಆಮೇಲೆ ಸರಿಯಾಗಿ ಮಾಡ್ತಾಳೆ ನಮ್ಮ ದೊಡ್ಡಮ್ಮ.
ಚಿನ್ನು ಪ್ಲೀಸ್ ಅರ್ಥ ಮಾಡ್ಕೋ. ನೋಡು, ನನ್ನ ಮಾತು ಕೇಳು ನೀನು. ಯಾಕೆ ಹಿಂಗೆ ಆಡ್ತಾ ಇದೀಯಾ ನೀನು? ನೀನು ನೋಡಬೇಕು ನೋಡು, ಇವಾಗ ನೀನು ಪ್ರೆಗ್ನೆಂಟ್ ಇದೆಯಾ, ನಾನು ನೀನು ನೋಡಬಾರ್ದಾ? ನಾನು ಬರಲೇಬೇಕು, ನಾನು ಬಂದೇ ಬರ್ತೀನಿ. ಪ್ಲೀಸ್ ಅಡ್ರೆಸ್ ಹೇಳು, ಅಡ್ರೆಸ್ ಹೇಳು ಚಿನ್ನು.
ಬೇಡ, ನೀನು ಬರೋದು ಬೇಡ, ಬಿಡೋದು ಬೇಡ, ಮುಡುಗು ಫೋನ ಸುಮ್ಮ ತಲ್ತೀನಿ ಬೇಡ.
ಪ್ಲೀಸ್ ಬಿಡ ನೋಡು, ನೀನು ನೋಡಬೇಕು ಅನಿಸ್ತದೆ ನನಗೆ. ಯಾರು ಇರಲ್ಲ ಅಂತ ಹೇಳ್ತಿದ್ದಿಲ್ಲ, ಬರ್ತೀನಿ ಬಿಡು, ಸಂಜೆ ನಿಂತ್ಬಿಟ್ಟು ವಾಪಸ್ ಬರ್ತೀನಿ. ತಲೆಗೆಡ್ಸ್ಕೊಬೇಡ ಪ್ಲೀಸ್, ನಾನು ಅರ್ಥ ಮಾಡ್ಕೋ.
ಸರಿ ಆಯಿತು, ಹ್ಞೂ ಬಾ, ಹೇಳ್ತೀನಿ ಅಡ್ರೆಸ್ಸ. ಹ್ಞೂ A B C D F G H I K L M N P Q R main ಅದು ಇದು. ಹ್ಞೂ ಗೊತ್ತಾಯ್ತಾ?
ಓಕೆ ಚಿನ್ನು, ನೋಡು, ನೀನು ಯಾವುದು ತಲೆಗೆಡ್ಸ್ಕೊಬೇಡ. ವಿಕಿ ಕೈ ಕೊಟ್ಬಿಡ ಅಂತ ಅನ್ಕೋಬೇಡ. ನಮ್ದವ್ರಿಗೆ ಯಾವತ್ತೂ ನಾನು ಮೋಸ ಮಾಡೋ ಅಂಥವನಲ್ಲ ನಾನು, ಸರಿನಾ? ನಾನು ನಿಮ್ಮ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, don't worry.
ಏನಪ್ಪ ನಿನ್ನ ನಂಬಿವ್ನಿ, ಅದು ಏನು ಮಾಡಿಯೋ ಅದು ನನಗೆ ಗೊತ್ತಿಲ್ಲ. ನನ್ನ ಗಂಡ ಅಂತೂ ನನ್ನ ಮನೆಗೆ ಸೇರ್ಸ್ಕೊಳಕಿಲ್ಲ ಅಂತ ಹೇಳಾಯ್ತು.
ನೀನು ಬಿಟ್ರಂತೂ ನಿನ್ನ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನಿನ್ನ ಹಚ್ಕೊಂಡು ನನ್ನ ಜೀವನ ಹಾಳು ಮಾಡ್ಕೊಂಡಿವಿ ನಾನು. ಹುಷಾರು, ನಿನ್ನ ಅವತಾರಗಳ್ನ ಅಂತ ಮಾಡ್ಬೇಡ. ಆ ಮೀನಾಕ್ಷಿ ತಾವ ಆಡಿರೋ ಅವತಾರಗಳ್ನ ಅಂತ ಮಾಡಕ್ಕೆ ಹೋದ್ರೆ ನಾನೆಂತವಳು ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಆಮೇಲೆ ನಾನು ನಮ್ಮ ಅಮ್ಮನೂ ಕಲಿಸ್ತೀನಿ ನಿನಗೆ ಚೆನ್ನಾಗಿ ಬುದ್ಧಿಯ. ನೀನು ನಾನೆಲ್ಲ ಕೇಳ್ಕೊಂಡಿರ್ಬೇಕು ಅಷ್ಟೇ.
ಓಕೆ ಚಿನ್ನು, ನಾನು ಹೇಳ್ತಾ ಇದ್ದೀನಲ್ವಾ, ಪ್ಲೀಸ್ ಚಿನ್ನು, ನಾನು ಅರ್ಥ ಮಾಡ್ಕೊ ನೋಡು. ನಾನು ಯಾವುದೇ ಕಾರಣಕ್ಕೂ ನಿನಗೆ ಕೈ ಕಾಲು ಏನೂ ಕೊಡಲ್ಲ, ಸರಿನಾ? ನಿನ್ನ ತುಂಬ ಇಷ್ಟಪಡ್ತೀನಿ ಚಿನ್ನು. ಇಷ್ಟಪಡಲಿಲ್ಲ ಅಂದರೆ ನಾನು ಯಾಕೆ ಇವಾಗ ಫೋನ್ ಮಾಡ್ತಿದ್ದೆ? ನೀನು ಅರ್ಥ ಮಾಡ್ಕೋಬೇಕು ನನ್ನ ಹೇಗೆ ಇವರು ಅಂತ. ಅಷ್ಟು ನಂಬಿಕೆ ಇಲ್ಲ ಅಂದರೆ ಜೀವನ ಮಾಡೋದು ತುಂಬ ಕಷ್ಟ ಚಿನ್ನು. ಯಾಕೋ ಚಿನ್ನು ಹಿಂಗೆ ತಲೆಗೆಡ್ಸ್ಕೊತಿದ್ದೀನಿ ನೀನು? ನನ್ನ ಮೇಲೆ ನಂಬಿಕೆ ಇಡು. ನಾನು ನಿಜಕ್ಕೂ ತುಂಬ ಇಷ್ಟಪಡ್ತಾ ಇದ್ದೀನಿ ನಾನು ನಿನ್ನ.
ಸರಿ ಆಯಿತು. ಹಂಗೆ ನಾಳೆಗೆ ಬರ್ಬೇಕಾದ್ರೆ ಹೊಸಿ ಡ್ರೈ ಫ್ರೂಟ್ಸು ಹಣ್ಣು ಏನೋ ತಗೋಬಾ. ಹ್ಞೂ, ಹಂಗೆ ಬಂದ್ಬಿಟ್ಟಿಯೇ.
ಏನು ಚಿನ್ನು, ನಾನು ಹಂಗೆ ಬರ್ತೀನಾ ನನ್ನ ಮುದ್ದಿನ ಹೆಂಡ್ತಿ ನೋಡೋಕ್ಕೆ? ನೋಡು, ನಾನು ಎಲ್ಲ ಡ್ರೈ ಫ್ರೂಟ್ಸ್ ಫ್ರೂಟ್ಸ್ ಎಲ್ಲ ತಗೊಬರ್ತೀನಿ, ಓಕೆನಾ? ಬೇಕಾದ್ರೆ ಎಲ್ಲಾದರೂ ಫಿಲ್ಮ್ಗೆ ಹೋಗ್ಬಿಟ್ಟು ಬರೋಣ ಅಲ್ಲೇ.
ಅಯ್ಯೋಯ್ಯೋ, ಹ್ಞೂ ಇಲ್ಲಪ್ಪ. ಹ್ಞೂ, ಆಮೇಲೆ ನಮ್ಮ ದೊಡ್ಡಮ್ಮಂಗೆ ಗೊತ್ತಾವ್ರು ಅಷ್ಟೇ. ಆಮೇಲೆ ನಮ್ಮ ದೊಡ್ಡಮ್ಮ ಹೇಳದೆ ಮನೆಯಿಂದ ಆಚ್ಕೋಗಂಗಿಲ್ಲ ಅಂದ್ಬಿಟ್ಟು ಗೊತ್ತಾ?
ಸರಿ ಸರಿ, ಓಕೆ, ಪರವಾಗಿಲ್ಲ ಬಿಡು, ಮನೇಲೇ ಇರ್ಬೋದು ಆರಾಮಾಗಿ.
ಹ್ಞೂ ಸರಿ ಆಯಿತು.
ಒಂದು ಸ್ವಲ್ಪ ಸ್ಮೈಲ್ ಮಾಡ್ಕೊಂಡು ಹೇಳ್ಬೋದಲ್ವಾ?
ಹ್ಞೂ ಸರಿ ಆಯಿತು. ನನಗೆ ಮೋಸ ಮಾಡೋಕ್ಕಿಲ್ಲ ಅಲ್ವಾ? ಡೈವರ್ಸ್ ಆದಷ್ಟು ಮದುವೆ ಮಾಡ್ಕೊತಿರಿ ತಾನೇ?
ವಾಟ್ ಚಿನ್ನಮ್ಮ, ಏನು ಹೇಳ್ತಾ ಇದ್ದೀನಿ ನೀನು? ನಿನ್ನ ಬಿಟ್ಬಿಟ್ಟು ನಾನು ಒಂದು ಕ್ಷಣನೂ ಇರೋಕ್ಕಾಗ್ತಾ ಇಲ್ಲ ನನಗೆ. ನಿನ್ನ ಅಷ್ಟು ಇಷ್ಟಪಡ್ತಾ ಇದ್ದೀನಿ ನಾನು, ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ ಗೊತ್ತಾ?
ಹ್ಞೂ, ನಿಜಕ್ಕೂ ಭಾಳ ಖುಷಿ ಆಯ್ತದೆ. ಆಯಿತು, ಹೆಂಗೋ ಸದ್ಯನೇ ಅನ್ಸ್ಕೊಂಡಾರು ಫೋನ್ ಮಾಡಿದ್ದೀರಲ್ಲ, ಅದರಲ್ಲೇ ಗೊತ್ತಾಯ್ತದೆ ನೀವು ಎಷ್ಟು ಒಳ್ಳೆಯವರು ಅಂದ್ಬಿಟ್ಟು.
ಇವಾಗ ಸ್ವಿಚ್ ಆನ್ ಆಯ್ತಾ? ಇವಾಗ ಅರ್ಥ ಆಯ್ತಾ ನೀನು ಅಂತ? ರಿಯಲಿ ರಿಯಲಿ ನಾನು ತುಂಬ ಇಷ್ಟಪಡ್ತೀನಿ ಚಿನ್ನು ನೀನು.
ಹ್ಞೂ ಸರಿ ಆಯಿತು.
Okay sweetheart, don't worry baby, ನಾಳೆ ಬರ್ತೀನಿ, ಓಕೆನಾ?
ಹ್ಞೂ ಸರಿ ಆಯಿತು, ಬನ್ನಿ.
ಸರಿ ಚಿನ್ನು, ನೋಡು, ಟೈಮ್ ಟೈಮ್ ಪ್ರಕಾರ ಊಟ ತಿನ್ನು, ಹಾಲು, ಫ್ರೂಟ್ಸು, ತರಕಾರಿ ಎಲ್ಲ ತಿನ್ನಬೇಕು. ನಾಳೆ ಬರ್ಬೇಕಾದ್ರೆ ನಾನು ನಿನಗೆ ಫ್ರೂಟ್ಸು ಮತ್ತು ಹಣ್ಣು ಎಲ್ಲ ತಂದ್ಕೊಡ್ತೀನಿ, ತರಕಾರಿ ಎಲ್ಲನೇ, ಡ್ರೈ ಫ್ರೂಟ್ಸ್ ಎಲ್ಲನೇ, ಓಕೆನಾ? ಚೆನ್ನಾಗಿ ತಿಂದು ಚೆನ್ನಾಗಿರು, ಪಾಪು ಚೆನ್ನಾಗಿರಬೇಕು ಆರೋಗ್ಯವಾಗಿ, ಓಕೆನಾ? ನೀನು ಯಾವುದು ತಲೆಗೆಡ್ಸ್ಕೊಬೇಡ, ನಾನು ಇದ್ದೀನಲ್ಲ, ಯಾಕೆ ವರಿ ಮಾಡ್ಕೊಳ್ತಿದ್ಯಾ? ವರಿಗಿರಿ ಏನು ಮಾಡ್ಕೊಳ್ಳೋದು ಬೇಡ, ನೀನು ಆರಾಮಾಗಿರು, ಓಕೆ?
ಹ್ಞೂ ಸರಿ ಆಯಿತು.
Bye sweetheart, love you ಮಾ.
bye. Love you too. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.